ಮೊದಲನೇದಾಗಿ ಇವತ್ತಿನ ದಲಿತ ಸಂಘರ್ಷ ಸಮಿತಿಯ ಪತ್ರಿಕಾಗೋಷ್ಠಿಯ ಪ್ರಥಮವಾಗಿ ಒಂದು ಇವತ್ತಿನ ಏನು ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಮಂಜೇಗೌಡರಿಗೆ ನಾನು ಅಭಿನಂದನೆಗಳನ್ನ, ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಪತ್ರಿಕಾಗೋಷ್ಠಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಆರಂಭ ದಿನಗಳಿಂದ, ಸ್ವತಂತ್ರ ಸಿಕ್ಕಿದ ಕಾಲಘಟ್ಟದಿಂದ ಇಲ್ಲಿವರೆಗೂ ದುಡಿಯುವ ವರ್ಗದ ಜನರು, ಕಾರ್ಮಿಕರು, ಮಹಿಳೆಯರು, ರೈತರು, ದಲಿತ ಸಂಘಟನೆಗಳು ಎಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ತಾ ಬಂದಿದೆ. ನಮ್ಮ ಪರವಾಗಿದೆ ಈ ಸರ್ಕಾರ, ಯಾವಾಗಲೂ ನಮ್ಮ ಪರವಾಗಿರುತ್ತೆ, ನಮ್ಮ ಧ್ವನಿ ಮಾಡ್ತಾರೆ ಅಂತೇಳಿ ಯಾವಾಗಲೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ನೀಡಿಕೊಂಡು ಬಂದಿದ್ದಾರೆ. ಅದರ ಭಾಗವಾಗಿ ಕಳೆದ ಚುನಾವಣೆಯಲ್ಲಿ 2023ರಲ್ಲಿ ದಲಿತ ಸಂಘರ್ಷ ಸಮಿತಿಯ ಐಕ್ಯತಾ ಚಾಲನಾ ಸಮಿತಿ ವತಿಯಿಂದ ರಾಜ್ಯದಲ್ಲಿ ಸಂವಿಧಾನದ ಆಶಯಕ್ಕೆ ಧಕ್ಕಾಗ್ತಿದೆ, ಸಂವಿಧಾನವನ್ನ ತಿರುಚಲಿಕ್ಕೆ ಬಂದಿದ್ದಾರೆ, ತೆಗೆದಾಕ್ಲಿಕ್ಕೆ ಬಂದಿದ್ದಾರೆ, ಮತ್ತೆ ಅಂಬೇಡ್ಕರ್ ಆಶಯಗಳನ್ನ ಗಾಳಿಗೆ ತೂರಕ್ಕೆ ಬಂದಿರೋ ಕಾರಣಕ್ಕಾಗಿ ವಿವಿಧ ಬೇರೆ ಬೇರೆ ಪಕ್ಷಗಳನ್ನ, ಕೋಮುವಾದಿ ಪಕ್ಷಗಳನ್ನ ಅವ್ರನ್ನ ಸೋಲಿಸಬೇಕನ್ನೋ ಕಾರಣಕ್ಕಾಗಿ ದಲಿತ ಸಂಘರ್ಷ ಸಮಿತಿ ಐಕ್ಯತಾ ಚಾಲನಾ ಸಮಿತಿ ಒಂದು ನಿರ್ಣಯ ತಗೊಂಡು, ಆರಂಭದ ದಿನಗಳು, ದೇಶದ ಪ್ರಾರಂಭದ ದಿನಗಳಿಂದನೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಬಂದಿದ್ರೂ ಕೂಡ ಇತ್ತೀಚಿನ ಈ ಹಿಂದೆ ನಡೆದಂಥ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಅಂತ ಎಲ್ಲ ಸಂಘಟನೆಗಳು ಒಕ್ಕೂರಿನಿಂದ ಒಮ್ಮತದಿಂದ ಕೆಲಸ ಮಾಡಿ ಪ್ರತಿಫಲವಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಸರಿ ಅಷ್ಟೇ. ಆದರೆ ಕಾಂಗ್ರೆಸ್ ಪಕ್ಷವನ್ನು ಇಷ್ಟು ದುಡಿದಂಥ ಜನರಿಗೆ, ದುಡಿದಂಥ ಈ ದಲಿತ ಸಂಘಟನೆಯ ಮತ್ತೆ ದಲಿತ ಸಮುದಾಯಗಳ ಯಾವುದೇ ಸಂಘಟನೆಯ ಮುಖಂಡರಿಗೆ ಅಥವಾ ಯಾವುದೇ ಸಣ್ಣ ಪುಟ್ಟ ಜಾತಿಗಳ ಮುಖಂಡರಿಗೆ ಇಲ್ಲಿವರೆಗೂ ಕೂಡ ಗುರುತರವಾದ ಯಾವುದೇ ಅಧಿಕಾರಗಳನ್ನು ಕೊಟ್ಟಿಲ್ಲ. ಇದು ಈಗ ಮಾತ್ರ ಅಂತಲ್ಲ. ಇಲ್ಲಿ ನೆನಪು ಮಾಡಬೇಕಾದ ಒಂದು ವಿಷಯ ಅಂದ್ರೆ, ಅಂಬೇಡ್ಕರ್ ಅವತ್ತಿನ ಕಾಲಕ್ಕೆ ಹೇಳಿದರು, ಸಂಘಟನೆಯ ಪಕ್ಷದ ಕಾಂಗ್ರೆಸ್ ಪಕ್ಷದ ಜೊತೆಲಿದ್ದಾಗಲೇ ಹೇಳಿದರು, ಕಾಂಗ್ರೆಸ್ ಪಕ್ಷ ಒಂದು ಸುಡುವ ಮನೆ ಅಂತ ಹೇಳಿ. ಅದು ಈಗಲೂ ಕೂಡ ಪ್ರಸ್ತುತ ಉದಾಹರಣೆ ಆಗಿದೆ. ಯಾಕೆ ಈ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇಡೀ ಜಿಲ್ಲೆ ಒಳಗೆ ಎಲ್ಲಾ ಗುರುತರವಾದ ಗೂಟದ ಕಾರ್ಯಗಳನ್ನ ಅದರಲ್ಲಿ ಹೆಚ್ಚಾಗಿ ಅದನ್ನು ಗುರುತಿಸುವಂತಹ ಸ್ಥಳಗಳಲ್ಲಿ ಎಲ್ಲರೂ ಕೂಡ ದಲಿತ ಸಮುದಾಯವನ್ನು ಮರೆತಿದ್ದಾರೆ. ಇದು ನಾವು ಕಾಂಗ್ರೆಸ್ ಪಕ್ಷವನ್ನ ನೇರವಾಗಿ ಖಂಡಿಸ್ತೀವಿ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಹೊಂದಿದ್ದವರು ಈಗೇನು ಪೋಸ್ಟಿಂಗ್ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದಾರೆ, ಯಾವುದು ಕಾಡಾ ಯೋಜನೆ ಆಗಿರ್ಬೋದು, ಭದ್ರಾ ಅಚ್ಚುಕಟ್ಟು ಪ್ರದೇಶ ಅಭಿವೃದ್ಧಿ ಯೋಜನೆ ಆಗಿರ್ಬೋದು, ಅದರಲ್ಲಿ ಇರ್ತಕ್ಕಂಥ ಅಧ್ಯಕ್ಷರು, APMC ಮತ್ತು ಆಹಾರ ಸಂಸ್ಕರಣೆ ಇರ್ತಕ್ಕಂಥ ಅಲ್ಲಿ ಅಧ್ಯಕ್ಷರು ನಾವು ದೂರ್ತಾ ಇಲ್ಲ, ಅಥವಾ ಈಗ ಆಯ್ಕೆಯಾಗಿರ್ತಕ್ಕಂಥ ನಗರಾಭಿವೃದ್ಧಿ ಪ್ರಾಧಿಕಾರದ CDA ಅಧ್ಯಕ್ಷರು ನಾವು ದೂರ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷವ ದಲಿತರನ್ನು ಮರೆತು ಬೇರೆ ಸಮುದಾಯದವರಿಗೆ ಅವರು ಅವಕಾಶವನ್ನು ಕೊಡ್ತಿದೆ, ನಾವು ವಿರೋಧ ಮಾಡ್ತಿಲ್ಲ. ಅದು ನಮ್ದು ಏನು ಪರಿಸ್ಥಿತಿ ಆಗಿದೆ? 78 ವರ್ಷಗಳಿಂದ ದಲಿತ ಸಮುದಾಯ ಬರೀ ಓಟ್ ಹಾಕೋದು ನಮ್ಮ ಕೆಲಸನ, ಅಥವಾ ನೀವು ಕೊಟ್ಟಂತ ಮಾತುಗಳು ಸರಿ, ನಾವು ಮಾತಿನಂತೆ ನಡ್ಕೊಳ್ತಿದ್ರ? ಹಾಗಾದ್ರೆ ಇದು ನಾವು ಅವ್ರಿಗೆ ಪ್ರಶ್ನೆ ಮಾಡ್ತಕ್ಕಂಥದ್ದು. ಅಂದ್ರೆ ಇಂಥ ಕಾಲಘಟ್ಟದಲ್ಲೂ ಕೂಡ, ಶಿಕ್ಷಣ ಹೊಂದಿದ್ದಂಥ ಕಾಲದಲ್ಲೂ ಕೂಡ, ಪ್ರಜ್ಞಾವಂತರಾಗಿದ್ದಾರೆ ಅನ್ನೋದು ಗೊತ್ತಿದ್ದು ತಿಳುವಳಿಕೆ ಇದ್ದಂಥ ಕಾಲಘಟ್ಟದಲ್ಲಿ ನೇರವಾಗಿ ಇಷ್ಟೊಂದು ಮೋಸ ಮಾಡ್ತಾರೆ ಅಂದ್ರೆ ಈ ಕಾಂಗ್ರೆಸ್ ಪಕ್ಷವನ್ನು ನಾವು ದಲಿತ ಸಂಘರ್ಷ ಸಮಿತಿ ಈ ನಡೆಯನ್ನು ನೇರವಾಗಿ ಖಂಡಿಸ್ತೀವಿ. ಹಾಗೆ ಈ ದಲಿತ ಸಂಘರ್ಷ ಸಮಿತಿ ಇರ್ತಕ್ಕಂಥ ಸಂಘಟನೆಗಳು ಮತ್ತೆ ದಲಿತ ಎಲ್ಲ ಸಮುದಾಯಗಳು, ದಲಿತ ಏನ್ SC ST ಪಟ್ಟಿಯೊಳಗೆ ಬರ್ತಕ್ಕಂಥ ಎಲ್ಲ ತುಳಿತಕ್ಕೊಳಗಾದ, ಅವಮಾನಕ್ಕೊಳಗಾದಂಥ, ರಾಜಕೀಯ ಅವಕಾಶಗಳಿಂದ ವಂಚಿತರಾದಂಥ ಎಲ್ಲ ಸಮುದಾಯಕ್ಕೆ ನಾವು ಕರೆ ಕೊಡಲಿಕ್ಕೆ ಇಷ್ಟಪಡೋದು ಅಂದ್ರೆ, ದಯಮಾಡಿ ಇಂಥ ಪಕ್ಷಗಳಿಂದ ನಮ್ಮನ್ನ ದ್ವೇಷ ಮಾಡ್ತಕ್ಕಂಥ, ರಾಜಕೀಯ ವಂಚನೆ ಮಾಡ್ತಕ್ಕಂಥ, ಅಸಮಾನತೆಯನ್ನೇ ಇನ್ನೂ ಇರಬೇಕು ಅಂತ ಹೇಳ್ತಕ್ಕಂಥ ಯಾವುದೇ ಪಕ್ಷ ಆಗಲಿ, ಅಲ್ಲಿಂದ ದಯಮಾಡಿ ಎಲ್ಲರೂ ಈ ಕೂಡಲೇ ಹೊರಬನ್ನಿ. ಅಂಬೇಡ್ಕರ್ ಆಶಯಗಳು ನೀವು ನಿಜವಾಗ್ಲೂ ಪ್ರತಿಪಾದಿಸ್ತಾ ಇದ್ರೆ, ಆದ್ರೆ ನೀವು ಪ್ರತ್ಯೇಕ ರಾಜಕಾರಣ ಮಾಡಿ, ನೀವು ಪರ್ಯಾಯ ರಾಜಕಾರಣ ಮಾಡಿ, ನಿಮ್ಮೊಂದಿಗೆ ನಾವು ಕೈ ಜೋಡಿಸ್ತೇವೆ. ಹಾಗಾಗಿ ನೀವು ಗುಲಾಮಗಿರಿಯನ್ನು ಬಿಟ್ಟು ಬನ್ನಿ ಅನ್ನೋದು ಸಂದೇಶವನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ದಲಿತ ಸಂಘಟನೆ ಮಾತ್ರ ಅಂತಲ್ಲ, ವಿವಿಧ ಬ್ರಿಗೇಡ್ ಇರ್ಬೋದು, ಬೇರೆ ಬೇರೆ ಸಂಘಟನೆಗಳು ಇವತ್ತು ಬರಬೇಕಾಗಿತ್ತು, ಕಾರಣದಿಂದ ಬಂದಿಲ್ಲ. MG ರಸ್ತೆಯಲ್ಲಿ ಒಂದು ಅನಿರ್ದಿಷ್ಟಾವಧಿ ಚಳವಳಿ ಇರೋದ್ರಿಂದ ಕೆಲವರು ಅಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ನಾವು ವ್ಯಕ್ತಿಯನ್ನು ವಿರೋಧಿಸ್ತಿಲ್ಲ, ಕಾಂಗ್ರೆಸ್ ಪಕ್ಷದ ನಿಲುವನ್ನು ವಿರೋಧಿಸ್ತಾ ಇದ್ವಿ, ಕಾಂಗ್ರೆಸ್ ಪಕ್ಷದ ತೀರ್ಮಾನವನ್ನು ನಾವು ಖಂಡಿಸ್ತಾ ಇದ್ದೀವಿ. ಜಾಗೃತ ಆಗ್ಬೇಕಾಗಿದೆ, SC ST ಸಮುದಾಯ ಜಾಗೃತ ಆಗ್ಬೇಕಾಗಿದೆ. 78 ವರ್ಷ ಆದರೂ ಇಲ್ಲಿವರೆಗೂ ಯಾವುದೇ ಅವಕಾಶವನ್ನು ಕೊಟ್ಟಿಲ್ಲ. ಪಂಚ ಗ್ಯಾರಂಟಿಗಳ ಯೋಜನೆಗಳು ಕೂಡ ಬೇರೆ ಸಮುದಾಯ ಕೊಟ್ಟಿದ್ದಾರೆ. ಎರಡು ಲಿಂಗಾಯತ ಸಮುದಾಯ ಕೊಟ್ಟಿದ್ದಾರೆ, ಎರಡು ಕುರುಬ ಸಮುದಾಯ ಕೊಟ್ಟಿದ್ದಾರೆ, ಒಂದು ಒಕ್ಕಲಿಗ ಸಮುದಾಯ ಕೊಟ್ಟಿದ್ದಾರೆ. ಹಾಗೆ ಬೇರೆ ಪಾತ್ರ ಇದೆ. ಮೈನಾರಿಟೀಸ್ ಅನ್ನೋ ಪಟ್ಟಿಯೊಳಗೆ ಬರ್ತಕ್ಕಂಥ ಕ್ರಿಶ್ಚಿಯನ್ ಅಂತೂ ತಗೊಳ್ಳೋದೇ ಇಲ್ಲ ಬಿಡ್ರಿ ಅವರು. ಕ್ರಿಶ್ಚಿಯನ್ ಇವತ್ತು ಕೊಡೋದಿಲ್ಲ, ಅವ್ರು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಇರೋಂಥದ್ದು ಅಥವಾ ಅವ್ರು ಕೇಳೋದಿಲ್ಲ ಅನ್ನೋ ಪ್ರಮಾಣದಲ್ಲಿ ಅವ್ರು ಕೈ ಬಿಟ್ಬಿಡಿ. ಕೇಳ್ತಕ್ಕಂಥವ್ರು ಇದಾರಲ್ಲ, ಕೇಳಿದ್ರು ಕೊಡ್ತಾರೆ, ದಲಿತ ಸಮುದಾಯದಲ್ಲಿ ಕೇಳಿದ್ರು ಕೊಡ್ತಾರೆ. ನಂಜೇಗೌಡರಾಗಿರ್ಬೋದು, ಎ ಮಹೇಶ್ ಅವರಾಗಿರ್ಬೋದು, ಬೇರೆ ಬೇರೆ ಯಾರೇ ಆಗಿರ್ಬೋದು, ಅವ್ರ ಮೇಲೆ ಅಪಾರವಾದ ಗೌರವ ಇದೆ. ಪಕ್ಷ ಅವರನ್ನು ಆಯ್ಕೆ ಮಾಡೋ ರೀತಿಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಪದೇ ಪದೇ ಈ ಪಕ್ಷ ನಡೆಯನ್ನು ಚೇಂಜ್ ಮಾಡ್ಕೊಳ್ಬೇಕು. ಈ ಚೇಂಜ್ ಮಾಡ್ಕೊಳ್ಳೋದಿಲ್ಲ ಅಂತ ಗೊತ್ತಿದೆ, ನಾವು ನಮ್ಮ ಸಮುದಾಯಕ್ಕೆ ನಾವು ಕರೆಯನ್ನು ಕೊಡ್ತೀವಿ, ದಯಮಾಡಿ ಅಲ್ಲಿಂದ ಹೊರಗೆ ಹೊರಬನ್ನಿ. ಅಂಬೇಡ್ಕರ್ ಆಶಯ ಇದೆ. ನೀವು ಆಯ್ಕೆ ಅವರ ಸಿಂಬಲ್ ನೀವು ಯಾವಾಗಲೂ ನೋಡಬಹುದು. ಅಂಬೇಡ್ಕರ್ ಹಿಂಗೆ ಕೈ ತೋರಿಸ್ತಿರ್ತಾರೆ ಯಾವಾಗಲೂ ಜಿಲ್ಲಾ ಪಂಚಾಯತ್ ಮುಂದ್ಗಡೆ, ತಾಲೂಕ್ ಪಂಚಾಯತ್ ಮುಂದ್ಗಡೆ, ಜಿಲ್ಲಾ ಕಚೇರಿ ಮುಂದ್ಗಡೆ, ಅಧಿಕಾರಕ್ಕೆ ಹೋಗಿ ನೀವು ಅಂತ. ಜನರಿಂದ ಆಯ್ಕೆಯಾಗಿ ನೀವು ಒಳಗಡೆ ಹೋಗಿ ಕೆಲಸ ಮಾಡ್ತಕ್ಕಂಥರಾಗಿ ನೀವು ಜನರಿಗೆ ನ್ಯಾಯ ಕೊಡಿ ಅಂತ ಹೇಳ್ತಕ್ಕಂಥ ಸೂಚನೆ ಅದು. ಹಾಗಾಗಿ ನಮ್ಮ ಜನರು, ತುಳಿತಕ್ಕೊಳಗಾದ ಜನರು ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಆ ಪಕ್ಷದಿಂದ ಹೊರಬಂದು ಪರ್ಯಾಯ ರಾಜಕಾರಣ ಮಾಡಬೇಕಾಗಿದೆ. ಪರ್ಯಾಯ ಒಂದು ಸಭೆಯನ್ನ ಆಯೋಜನೆ ಮಾಡ್ತಕ್ಕಂಥ ಮುಖಂಡರ ಸೇವೆ ಆಯೋಜನೆ ಮಾಡ್ತಾರೆ, ಭಾಗವಹಿಸಿ ಸರಿಯಾಗಿ ನಿರ್ಧಾರ ತಗೊಳ್ಳಿ. ಇಲ್ಲಾಂದ್ರೆ ಇನ್ನೂ 100 ವರ್ಷ ಹೋದ್ರೆ ಇವ್ರು ನಮ್ಮನ್ನು ಹಿಂಗೇ ಆಳ್ವಿಕೆ ಮಾಡ್ತಿರ್ತಾರೆ. ನಮ್ಗೆ ಓಟ್ ಮಾತ್ರ ಬೇಕು ಇವರಿಗೆ, ನಮ್ಗೆ ಅಧಿಕಾರ ಕೊಡೋದಿಲ್ಲ. ನಮಗೆ ಅವ್ರು ಯಾವುದೇ ರೀತಿ ನಮಗೆ ನಮ್ಮ ಸಮಾನರ ಕಾಣದೇ ಇಲ್ಲ ಅವರು. ನಮಗೆ ಎಂತ ದೊಡ್ಡ ಪಕ್ಷಗಳಾಗಿದ್ರು ಸರಿನೇ, ಒಂದಿಷ್ಟು ಸಣ್ಣ ಪುಟ್ಟ ಕೊಟ್ಟಿರ್ತಾರೆ, ಯಾವ್ದು ತಾಲೂಕು ಯಾವ್ದು ಇದು ಕೊಟ್ಟಿರ್ತಾರೆ. ನೀವು ಅಬ್ಸರ್ವ್ ಮಾಡ್ಬೋದು, ಇಡೀ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಯಾರು ಇದು ಇತಿಹಾಸದಲ್ಲಿ ಆಗೇ ಇಲ್ಲ. ನಗರಸಭೆ ಅಧ್ಯಕ್ಷಗಳಲ್ಲಿ ರಿಸರ್ವ್ ಕೋಟೆ ಏನಾದ್ರು ಬಂದಿರ್ಬೋದು, ಯಾರೋ ಒಬ್ರು ಆಗಿದ್ದಾರೆ ಹಿಂದೆ, ಶಾಂತಕುಮಾರ್ ಅವರು ಆಗಿದ್ದು ಬಿಟ್ರೆ ನಗರಾಧಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಇವತ್ತುವರೆಗೆ ಎಸ್ಸಿಗಳು ಆಗೇ ಇಲ್ಲ. ಕಾಂಗ್ರೆಸ್, ಬಿಜೆಪಿ, JDS ಅಲ್ಲಿ ನೀವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿವರು. ಒಂದು ಕಡೆ ಮುಖ್ಯಮಂತ್ರಿನೂ ಕೊಡಲ್ಲ, ಒಂದು ಕಡೆ ಪ್ರಧಾನಮಂತ್ರಿ ಬಿಡಿ, ಇದು ನಕ್ಷತ್ರ, ನಿಟ್ಕದ ನಕ್ಷತ್ರ ಅದು.
ಸಣ್ಣ ಪುಟ್ಟ ಜಿಲ್ಲೆಯ ಮಟ್ಟದಲ್ಲಿ ಇರ್ತಕ್ಕಂಥ ಇವರು ಸಣ್ಣ ಪುಟ್ಟ ಪೋಸ್ಟ್ಗಳನ್ನು ಕೂಡ ಇಲ್ಲಿ ಕಬ್ಜಾ ಮಾಡಿ ಬರೀ ನಮ್ಮನ್ನು ಓಟು ತಗೊಳ್ತಾರೆ. ಇದಕ್ಕೆ ನಾವು ಖಂಡನೀಯ. ಇದು ಸರಿಯಾದ ಉತ್ತರ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನಮ್ಮ ಜನರಿಗೆ ನಾವು ಹೇಳಕ್ಕೆ ಇಷ್ಟಪಡೋದಿಷ್ಟೇ, ನಾವು ಜಾಗೃತ ಆಗ್ಬೇಕಾಗಿದೆ. ದಯಮಾಡಿ ಅಲ್ಲಿಂದ ಬಿಟ್ಟು ಹೊರಬನ್ನಿ. ನಿಮಗೆ ಸ್ವಾಭಿಮಾನ ಇದ್ರೆ, ದಲಿತ ಸಮುದಾಯಕ್ಕೆ ಸ್ವಾಭಿಮಾನ ಇದ್ರೆ ನಿಮಗೆ ಬೆಲೆ, ನಿಮಗೆ ಮರ್ಯಾದೆ ಈ ಜಾಗದಲ್ಲಿ ಚಪ್ಪಲಿನೂ ಕೂಡ ಬಿಡಬಾರ್ದು ಅಂತ ಅಂಬೇಡ್ಕರ್ ಹೇಳಿದ್ರೆ ಅಲ್ಲಿಂದ ಹೊರಬನ್ನಿ, ಪರ್ಯಾಯ ರಾಜಕಾರಣ ಮಾಡೋಣ, ಅವ್ರಿಗೆ ಸರಿಯಾದ ಉತ್ತರ ಕೊಡೋಣ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಹೇಳಿ ಇಷ್ಟಪಡ್ತೀನಿ.
ಶ್ರೀನಿವಾಸ, ಈ ಪಕ್ಷ ಮನವಿ ಕೊಟ್ಟಿಲ್ವಾ ಅಥವಾ ಸಂಬಂಧಪಟ್ಟ
ಕಾಂಗ್ರೆಸ್ ಪಕ್ಷದಲ್ಲಿ ಈಗ ನಾವು ಗುರುತಿನ ಸಮುದಾಯದ ಕೆಲವರು 4-5 ಜನ ಆಕಾಂಕ್ಷಿ, ನಾವು ಆಕಾಂಕ್ಷಿ ಅಂತೇಳಿ ಅರ್ಜಿನೂ ಕೂಡ ಕೊಟ್ಟಿದ್ದಾರೆ. 5 ಜನ ಕೊಟ್ಟಿದ್ದಾರೆ. ವೆಂಕಟೇಶ್ ಮೂರ್ತಿ ಆಗಿರ್ಬೋದು, ರಾಮಚಂದ್ರಪುರ ಆಗಿರ್ಬೋದು, ಇಲ್ಲಿ ಉನೇದಾಸರಿ ಚಂದ್ರಣ್ಣರಾಗಿರ್ಬೋದು, ದಂಡ್ರಮಿಜಿ ಮಲ್ಲೇಸ್ವಾಮಿ ಆಗಿರ್ಬೋದು, ಈ ತರ ಮುಖಂಡರು 5-6 ಜನ ಕೊಟ್ಟಿದ್ದಾರೆ. ಅವರ ಬೇಡಿಕೆಗಳಿಗೆ ಯಾವುದೇ ಮಾನ್ಯತೆ ಕೊಟ್ಟಿಲ್ಲ, ತಗೊಳ್ಳೋದು ಇಲ್ಲ. ಅವರು ಬರೀ ಹೊಗಳಿಕೆ ಮಾತ್ರ ಅಷ್ಟೇ, ಕೇವಲ ಹೊಗಳಿಕೆ. ಈ ಮೋಸವನ್ನ ಅರ್ಥ ಮಾಡ್ಕೊಂಡು ದೂರ ಇರಲಿ ಅಂತ ನಮ್ಮ ಒತ್ತಾಯ.
ಇತ್ತೀಚೆಗೆ ಶಾಸಕರಿಗೆ ಮನವಿ ಕೊಟ್ಟಿದ್ದಾರೆ. ಅವರು ಶಾಸಕರು ಏನು ಕ್ರಮ ಕೈಗೊಂಡ್ರು ಅನ್ನೋದು ಬೇಕಲ್ಲ ಅವರು ರಾಮಚಂದ್ರ ಅವರು.
ಈಗ ಜಿಲ್ಲಾ ನಾವು ಅದಕ್ಕೆ ಅದನ್ನೇ ದೂರದಲ್ಲಿ ಒಂದು ವ್ಯಕ್ತಿ ನಾವು ಹೇಳ್ತೇವೆ. ಈಗ ಒಂದು ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಂತ ಏನಿದೆ ಅದು ಜವಾಬ್ದಾರಿ. ಶಾಸಕರೊಬ್ಬರೇ ಮಾಡ್ಲಿಕ್ಕೆ ಆಗದಿದ್ರೆ ನಾವು ಶಾಸಕರು ನೇರವಾಗಿ ಕೇಳ್ತೇವೆ. ನಾವು ಶಾಸಕರೊಬ್ಬರೇ ಮಾಡೋಕ್ಕಾಗುತ್ತೆ? ಶಾಸಕರು ಬರಪ್ಪ ನೀನಾಗ್ಬೇಕು ನೀನಾಗ್ಬೇಕು ಅಂತ ಅವರೇನ ಮಾಡೋಕ್ಕಾಗುತ್ತಾ? ಜಿಲ್ಲಾ ಸಮಿತಿ ಇದೆ, ಜಿಲ್ಲಾಧ್ಯಕ್ಷ ಇದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ, ಹಳಬರು ಇದ್ದಾರೆ. ಇದರಲ್ಲಿ 80 ವರ್ಷದ ತನಕ ಏಜ್ಡ್ ಪರ್ಸನ್ ಇದ್ದಾರೆ, 75% ವರ್ಷದವರಿದ್ದಾರೆ, 45-50 ವರ್ಷದವರಿದ್ದಾರೆ. ಅವ್ರು ಮಾತಾಡ್ಬೇಕಾಗಿತ್ತು. ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿದಾರೆ ಮಾತಾಡ್ಬೇಕಾಗಿತ್ತು. ಶಾಸಕರು ಈಗ ಆಯ್ಕೆ ಆಗಿದ್ರೆ ಅದು ಗೌರವ, ಅದು ಬೇರೆ ಪ್ರಶ್ನೆ. ಶಾಸಕರು ಒಬ್ಬರದೇ ಜವಾಬ್ದಾರಿ ಅಲ್ಲ ಅಂತ ನಮ್ಮ ವಾದ.
ಶ್ರೀನಿವಾಸ್ ಅವರು, ನೀವು ಈ ಬಿಜೆಪಿಯಲ್ಲೂ ಕೂಡ ನಿಮ್ಮವರಿದ್ದಾರೆ, ಅಂದರೆ ತುಳಿತಕ್ಕೊಳಪಟ್ಟಿರ್ತಕ್ಕಂಥ ಒಂದು ವರ್ಗ ಅಲ್ಲೂ ಕೂಡ ಕಾರ್ಯಕರ್ತರಾಗಿ ನೇತಾರರಾಗಿ ಕೆಲಸ ಮಾಡ್ತಾರೆ.
ಸರ್,
ಬಿಜೆಪಿ ಅಧಿಕಾರದಲ್ಲಿದ್ದಾಗ ಮುಖ್ಯಮಂತ್ರಿಗಳಾಗಬೇಕು ಅನ್ನೋದು ದಲಿತ ಸಮುದಾಯ ಒತ್ತಾಯ ಮಾಡಿಲ್ಲ. ಕಾಂಗ್ರೆಸ್ ಬಂದಾಗ ಮಾತ್ರ ನಿಮಗೆ ಅಧಿಕಾರದಿಂದ ವಂಚಿತರಾಗಿದ್ದೀರಾ ಅಥವಾ ನಮಗೆ ಮುಖ್ಯಮಂತ್ರಿ ಪಟ್ಟ ಕೊಡಬೇಕು ಈ ಥರದ ಒತ್ತಾಯಗಳು ಮಾಡ್ತೀರಾ? ಯಾಕೆ
ಇಲ್ಲ, ನಾವು ಹೇಳಿದಿಲ್ಲ.
ಬಿಜೆಪಿಯಿಂದ ಸಾಮಾಜಿಕ ನ್ಯಾಯ ನಿಮಗೆ ಸಿಕ್ಕಿದೆಯಾ?
ಆ ರೀತಿ ಕೇಳೋದಾದ್ರೆ ಸ್ವಲ್ಪ ಪರ್ಸೆಂಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ನಾವು ಸ್ಥಳೀಯ ಮಟ್ಟದಲ್ಲಿ ನಾವು ಗಮನಿಸೋದಾದ್ರೆ, ನೀವು ಕಳೆದ ಬಾರಿ ಈ ಕಾಂಗ್ರೆಸ್ ಪಕ್ಷದ ಹಿಂದಿದ್ದ ರಾಜಕೀಯ ಆಡಳಿತ ವ್ಯವಸ್ಥೆಯೊಳಗೆ ನಮ್ಮೂರು ಮೂರು ಮೂರು ಜನ ಮಂತ್ರಿಗಳಾಗಿದ್ರು, ಉಪಮುಖ್ಯಮಂತ್ರಿಗಳಾಗಿದ್ರು 2 ಜನ. ನಮ್ಮ ಸ್ಥಳೀಯರಾದಂಥ ವೆಂಕಟೇಶ್ ಅವರು APMC ಅಧ್ಯಕ್ಷರಾಗಿದ್ರು, ಸಫಾಯಿ ಕರ್ಮಚಾರಿ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾಗಿದ್ರು. ಹಂಗ ಉದಾಹರಣೆ ಕೊಡೋದಾಗಿದ್ರು. ಕಾಂಗ್ರೆಸ್ ಪಕ್ಷ ಯಾವ್ದಾಗಿದೆ ಒಂದು ಉದಾಹರಣೆ ಕೊಡಿ.
ಅವರೇ ಪರವಾಗಿಲ್ಲ, ಅವರೇ ಪರವಾಗಿಲ್ಲ.
ನಾವು ಪರವಾಗಿಲ್ಲ ಅಂತ ಸ್ವಲ್ಪ ಪರ್ಸೆಂಟ್ ಪರವಾಗಿಲ್ಲ ಬಿಟ್ರೆ ಎಲ್ಲ ಪಕ್ಷದಲ್ಲೂ ಈ ತರ ನಡೀತಾನೆ ಇದೆ.
ಅಧಿಕಾರ ನಿಮಗೆ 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 ಮನ್ನಣೆ ಕೊಟ್ಟಿರೋ ವಿಚಾರದಲ್ಲಿ ಬಿಜೆಪಿ ಪರವಾಗಿಲ್ಲ.
ಅತಿ ಕಡಿಮೆ ಪ್ರಮಾಣದಲ್ಲಿ ಬಿಜೆಪಿ ನಡೆದಿರ್ಬೋದು, ಸ್ವಲ್ಪ ಮಟ್ಟದ ಪರವಾಗಿಲ್ಲ ಸರ್. ಸಮಾಧಾನಕರ ಅನ್ಬೋದು ಬಿಟ್ರೆ ನ್ಯಾಯ ಅಲ್ಲ ಅದು, ಸಮಾಧಾನಕರ ಅಷ್ಟೇ. ನಮ್ಮ ಜಿಲ್ಲೆ ಒಳಗೂ ಒಬ್ಬರನ್ನ ಗುರುತಿಸಿದೆ, ರಾಜ್ಯ ಮಟ್ಟದಲ್ಲಿ ಗುರುತಿಸಿದೆ. ಹಲವಾರು ಜನ ಉಪಮುಖ್ಯಮಂತ್ರಿ 2-3 ಜನ ಇದ್ರು ಬಿಜೆಪಿ ಗೌರ್ಮೆಂಟ್ ಇದ್ದಾಗ. ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಎಷ್ಟು ಜನ ಮುಖ್ಯಮಂತ್ರಿ ಮಾಡಿದ್ದಾರೆ.
ನಾವು
ಪ್ರಪೋಸಲ್ ಎಲ್ಲದರಲ್ಲೂ ಇದೆ, ಎಲ್ಲ ರಾಜಕಾರಣದಲ್ಲಿ ಬಂದಾಗೂ ಇದ್ದಾರೆ,
ರಿಸರ್ವೇಷನ್ ಇಲ್ಲದೆ ಇದ್ದಾಗಲೂ ಮುತ್ತಯ್ಯ ಅವ್ರನ್ನ ಅಧ್ಯಕ್ಷರು ಮಾಡಿದ್ರು.
ಮಾಡಿದ್ದಾರೆ. ನಗರಸಭೆಯನ್ನ ಹೋಲಿಕೆ ಮಾಡ್ಕೊಂಡ್ರೆ ಮುತ್ತಯ್ಯನು ಮಾಡಿದರೆ ಅವರು ಎಲ್ಲ ರೀತಿಯಲ್ಲೂ ಕೆಲವನ್ನ ಬಳಸ್ತಾರೆ. ಎಲ್ಲ ಸಮುದಾಯಗಳು, ಸಣ್ಣ ಸಣ್ಣ ಸಮುದಾಯಗಳು, ದೊಡ್ಡ ಸಮುದಾಯಗಳು ಬಳಸ್ಕೊಂಡಿದ್ದಾರೆ. ಕನಿಷ್ಠ ಜ್ಞಾನವೂ ಇಲ್ವಾ ಇವರಿಗೆ? ನಾನು ಹೇಳಿದೆ, ಕಾಂಗ್ರೆಸ್ ಪಕ್ಷಕ್ಕೆ ದೀರ್ಘಕಾಲದ ಆಡಳಿತ ಇರುವುದು ಕನಿಷ್ಠ ಜ್ಞಾನವೂ ಇಲ್ವಾಗದೆ ಈ ಸಮುದಾಯವನ್ನು ಗುರುತಿಸಬೇಕು ಅನ್ನೋ ಅಂದ್ರೆ ಮನಸ್ಥಿತಿನೇ ಇಲ್ವಾ ಅವರಿಗೆ? ಇದು ಗೊತ್ತಿದ್ದೂ ನಡೀತಕ್ಕಂಥ ಜಾಣಕೂಡು ಇದು. ಗೊತ್ತಿದ್ದುವೇ ಜಾಣ್ಮೆಯಿಂದ ಇವರಿಗೆ ಮೋಸ ಮಾಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಜನಾಂಗ ಜಾಗೃತ ಆಗ್ಬೇಕು ಅನ್ನೋದು ಒತ್ತಾಯ.
ಆಮೇಲೆ ಒಂದೊಂದು ಈ ಎಲೆಕ್ಷನ್ ಸಂದರ್ಭದಲ್ಲಿ ನಾವು ಕೋಮುವಾದಿ ಪಕ್ಷ ಬಿಜೆಪಿಯನ್ನ ಸೋಲಿಸುವ ಏಕೈಕ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸ್ತಾ ಇದ್ದೀವಿ ಅಂತ ತಾವು ಹೇಳಿ ಒಕ್ಕೂಟದಿಂದ ಹೇಳಿ. ಈಗ ಕಾಂಗ್ರೆಸ್ ಇಂದ ಹೊರಬನ್ನಿ, ಅಧಿಕಾರ ಕೊಡ್ತಿಲ್ಲ ಅಂತಂದಾಗ ಜನರಿಗೆ ದ್ವಂದ್ವ ನಿಲುವು, ಇಂಥ ದ್ವಂದ್ವ ನಿಲುವು ಜನರಿಗೆ ದಿಕ್ಕು ತಪ್ಪಿಸೋ ಕೆಲಸ ಆಗಲ್ವಾ?
ಇಲ್ಲ ನೋಡಿ, ಈಗ ನಾವು ಹೇಳಿದ್ವಿ ಕೋಮುವಾದಿ ಪಕ್ಷದಿಂದ ಹೊರ ಬನ್ನಿ, ಅದು ದೂರ ಇರಿ ಅಂತ ಹೇಳಿದ್ವಿ. ಅದೇ ಕೋಮುವಾದ ಇಲ್ಲೂ ನಡೆದಾಗ ನಾವು ಹೇಳಲೇಬೇಕಾಗ್ತದೆ. ನಾವು ಒಂದು ಬಾರಿ ನಿರ್ಣಯ, ನಾವು ನಿರ್ಣಯ ತಗೊಂಡಿದ್ದೀವಿ ಅಂದ್ರೆ, ಯಾಕಂದ್ರೆ ದಲಿತ ಸಂಘರ್ಷ ಸಮಿತಿ ರಾಮಕೃಷ್ಣ ಹೆಗ್ಡೆ ಅವರು ಇದ್ದ ಕಾಲದಲ್ಲೂ ಕೂಡ ಹೋರಾಟ ಮಾಡಿದ್ದಾರೆ, ಅವ್ರನ್ನ ಕೆಳಗಿಳಿಸ್ಬೇಕಂತ ಮಾಡಿದ್ದಾರೆ. ನಾವು ಅವ್ರಿಗೆ ಓಟ್ ಹಾಕೋರು ನಾವೇ, ನಮ್ಮ ವಿರುದ್ಧ ನಿಂತಾಗ ಅವ್ರನ್ನ ಸೋಲಿಸಿದವರು ನಾವೇ. ಈಗಲೂ ಕೂಡ ಕಾಂಗ್ರೆಸ್ ಬೆಂಬಲ ನೀಡಿದ್ವಿ. ತಮ್ಮ ನಡೆಯನ್ನ ನಾವು ವಿರೋಧಿಸಿ ಈಗಲೂ ಕೂಡ ನಾವು ಬದಲಾವಣೆ ತಗೊಳ್ತೀವಿ, ನಿರ್ಧಾರ ತಗೊಳ್ತೀವಿ. ಅಲ್ಲೇ ಇರಬೇಕಂತ ಏನಿಲ್ಲ. ನಮ್ಮ ಬೇಡಿಕೆ ಇದೆ, ಇಂಥ ನಮ್ಮನ್ನು ಮನುಷ್ಯರಾಗಿ ಕಾಣಲಿ, ಸಮಾನವಾಗಿ ಕಾಣಲಿ ಅನ್ನೋದು ಒತ್ತಾಯ. ಅದು ಬಿಟ್ರೆ ಈಗ ಕಾಂಗ್ರೆಸ್ ಅಕಸ್ಮಾತ್ ನಮಗೆ ಜಾತಿ ವ್ಯವಸ್ಥೆನ ಜಾಸ್ತಿ ಮಾಡಿದ್ರೆ, ಕೋಮುವಾದಿತನ ನಮ್ಮ ಮೇಲೆ ಹೇರಿಕೆ ಮಾಡಿದ್ರೆ ನಾವು ವಿರೋಧಿಸ್ತೀವಿ ಇದನ್ನ. ಕಾಂಗ್ರೆಸ್ ಪಕ್ಷ ನಮ್ದಲ್ಲ, ಅದು ನಮ್ಮ ದಲಿತ ಸಂಘಟನೆಯ ಪಕ್ಷ, ನಮ್ಮ ಸ್ವಂತ ಆದ ಪಕ್ಷ ಸರ್ವೋದಯ ಕರ್ನಾಟಕ. ನಮ್ಮ ಎರಡನೇ ನಮ್ಮ ದಲಿತ ಸಂಘಟನೆಯ ಜಂಟಿ ಇನ್ನೊಂದು ಪಕ್ಷ ಸ್ವರಾಜ್ ಇಂಡಿಯಾ. ನಮ್ಮಲ್ಲಿ ಶಕ್ತಿ ಕಡಿಮೆ ಇರೋದ್ರಿಂದ, ಹಣ ಕಡಿಮೆ ಇರೋದ್ರಿಂದ, ಆರ್ಥಿಕತೆ ಅಥವಾ ಬೇರೆ ಬೇರೆ ನಮ್ಮ ಬಲ, ಜನಬಲ ಕಡಿಮೆ ಇರೋದ್ರಿಂದ ನಮ್ಮ ಪಕ್ಷ ಕುಂಠಿತ ಆಗಿದೆ. ಇಲ್ಲಾಂದ್ರೆ ಪರ್ಯಾಯ ರಾಜಕಾರಣ ಮಾಡೋರೆ ಮಾಡ್ತೀವಿ ಅಂತ ಒಂದು ಕಾಲ ಬಂದೇ ಬರುತ್ತೆ. ಈಗ ಜಾಗೃತಿ ಅನ್ನೋ ಕಾಲ ಬರುತ್ತೆ. ಅದಕ್ಕೋಸ್ಕರ ನಾವು ಜನರಿಗೆ ಸಂದೇಶವನ್ನು ಕೊಡ್ತೇವೆ.
ಈ ಜಾಗೃತಿ ಮೂಡಿಸಿ ಏನಾದ್ರು ಮುಂಬರುವ ಚುನಾವಣೆಯಲ್ಲಿ ಏನಾದ್ರು ಪ್ರತಿಸ್ಪರ್ಧಿ ಅಥವಾ ಏನಾದ್ರು ಸ್ಪರ್ಧೆ ಮಾಡೋ ಐಡಿಯಾಗಳು ಏನಾದ್ರು ಇದೆಯಾ?
ಈಗ ಅದು ನಮ್ಮಲ್ಲಿ ಎಲ್ಲರೂ ಸಭೆ ಸೇರಿ ತೀರ್ಮಾನ ತಗೊಂಡು ಆ ಥರ ಮಾಡ್ಬೇಕಂತೀವಿ. ಪರ್ಯಾಯ ರಾಜಕಾರಣಕ್ಕೆ ನಾವು ಯಾಕೆ ಕರೆ ಕೊಟ್ಟಿದ್ದೀವಿ ಅಂದ್ರೆ, ಪರ್ಯಾಯ ರಾಜಕಾರಣನೇ ನಮ್ಮ ಗುರಿ. ಹಾಗೆ ಸಭೆ ನಮ್ದು ಬಹುತೇಕ ಏನ್ ತೀರ್ಮಾನ ತಗೊಳ್ತಾರೆ ಅದ್ರ ಮೇಲೆ.
ಈಗ ಇದ್ರದ್ದು ಕೋರ್ಟಿಂದ ಸ್ಟ್ರೈಕ್ 2 ದಿವಸದಲ್ಲಿ ಮಾಡ್ತೀನಿ ಅಂದ್ರೆ ಮಾಡಿದ್ರ?
ಸರ್, ನಿಂತಿದೆ, ಕೆಲಸ ನಿಂತಿದೆ. ಹಾಗೆ ನಾವು ತಟಸ್ಥ ಆಗಿದ್ದೀವಿ.
ನಿಂತಿದ್ದೀರಾ?
ಜಿಲ್ಲಾ ನ್ಯಾಯಾಧೀಶರು ನಮಗೆ ಅದನ್ನ ತಡೆದು ಕ್ರಮ ಜರುಗಿಸ್ತೇವೆ ಅಂತ ಹೇಳಿದ್ರು. ಯಾವುದೇ ತರಹದ ಕೆಲಸ ನಡೆಯಕ್ಕೆ ಅವಕಾಶ ಕೊಟ್ಟಿಲ್ಲ. ಹಾಗಾಗಿ ನಾವು ತಟಸ್ಥ.
ಸುರೇಶ್.